ಸ್ನೇಹಿತರೆ, ವಿಡಿಯೋ ನೋಡ್ತಿರುವಂತಹ ಎಲ್ಲರಿಗೂ ಕೂಡ ನಮಸ್ಕಾರ. ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಹಣ ಮತ್ತೆ ಉಚಿತ ಬಸ್ ಪ್ರಯಾಣ ಸೇರಿ congress ನ 5 ಗ್ಯಾರಂಟಿ ಯೋಜನೆಗಳನ್ನ, ಅಂದ್ರೆ ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಯುವ ನಿಧಿ, ಶಕ್ತಿ ಯೋಜನೆ, ಅನ್ನಭಾಗ್ಯ ಯೋಜನೆಯ ಹಣ, ಸೊ ಇದನ್ನೆಲ್ಲ ನಿಲ್ಲಿಸಬೇಕು ಅಂತ ಹೇಳಿ ಸ್ವತಃ congress ಪಕ್ಷದ ನಾಯಕರೇ, ಸೊ ಇಲ್ಲಿ ಯಾರು ಬೇರೆಯವರಲ್ಲ, ಸ್ವತಃ congress ಪಕ್ಷದ ನಾಯಕರೇ ಅಂದ್ರೆ congress ಪಕ್ಷದ ಶಾಸಕರೇ ಸಿಎಂ siddaramaiah ಅವರಿಗೆ ಒತ್ತಾಯವನ್ನ ಮಾಡ್ತಾ ಇದ್ರಂತೆ, ಮನವಿಯನ್ನ ಮಾಡ್ತಾ ಇದ್ದಾರಂತೆ ಈ ಒಂದು ಗ್ಯಾರಂಟಿಗಳನ್ನ ನಿಲ್ಲಿಸಬೇಕು ಅಂತ. ಸೊ ಇದು ಒಂದ್ ರೀತಿ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಮತ್ತೆ ಏನು ಉಚಿತವಾಗಿ ಬಸ್ ಪ್ರಯಾಣ ಮಾಡ್ತಾ ಇದ್ರಲ್ಲ ಆ ಒಂದು ಮಹಿಳೆಯರಿಗೆ ಒಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬಹುದು. ಹಾಗೇನೆ congress ನ 5 ಗ್ಯಾರಂಟಿಗಳ ಫಲಾನುಭವಿಗಳಿಗೂ ಕೂಡ ಒಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹಾಗಾದ್ರೆ congress ಪಕ್ಷದ ಶಾಸಕರು ಅಂದ್ರೆ ನಾಯಕರು ಈ 5 ಗ್ಯಾರಂಟಿಗಳನ್ನ ನಿಲ್ಲಿಸಬೇಕು ಅಂತ ಹೇಳೋದಕ್ಕೆ ಕಾರಣ ಏನು? ಅದರಲ್ಲಿಯೂ ಗೃಹಲಕ್ಷ್ಮಿ ಯೋಜನೆ ಹಾಗೂ ಉಚಿತ ಬಸ್ ಪ್ರಯಾಣ ಏನಿದೆ ಇದನ್ನ ರದ್ದು ಮಾಡಬೇಕು ಅಂತ ಸಿಎಂ ಆದಂತ siddaramaiah ಅವರಿಗೆ ಒತ್ತಡವನ್ನ ಕೂಡ ಕೊಡ್ತಾ ಇದ್ದಾರಂತೆ, ಮನವಿಯನ್ನು ಕೂಡ ಮಾಡ್ತಾ ಇದ್ದಾರಂತೆ. ಹಾಗಾದ್ರೆ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸ್ತಾರಾ? congress ಪಕ್ಷದ ನಾಯಕರು ಯಾಕೆ ಈ ರೀತಿಯಾಗಿ ಹೇಳ್ತಿದ್ದಾರೆ? siddaramaiah ಅವರು ಕೂಡ ಇದಕ್ಕೆ ಒಂದು ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದಾರಂತೆ. ಆ ಒಂದು ಸ್ಪಷ್ಟನೆ ಏನು ಸ್ನೇಹಿತರೆ, ಇದೆಲ್ಲದ್ರ ಬಗ್ಗೆನೂ ನೀವು ತಿಳ್ಕೊಬೇಕು ಅಂತಂದ್ರೆ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಸ್ಕಿಪ್ ಮಾಡಿದ್ರೆ ಅಥವಾ ನೀವು ಕೊನೆವರೆಗೂ ನೋಡಿಲ್ಲ ಅಂತಂದ್ರೆ ನಿಮ್ಗೆ ಅರ್ಧ ಬರ್ಧ ಇನ್ಫಾರ್ಮೇಶನ್ ಗೊತ್ತಾಗುತ್ತೆ. ಸೊ ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬ್ರು ಆಗಿದ್ರೆ ಅಥವಾ ಇದುವರೆಗೂ ಕೂಡ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ಸೊ ಈ ರೀತಿ ಮಾಡೋದ್ರಿಂದ ನಿಮ್ಗೆ ಮುಂದಿನ ದಿನಗಳಲ್ಲಿ ಉಚಿತವಾಗಿ ನಿಮ್ಗೆ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಾ ವಿಡಿಯೋವನ್ನ ಶುರು ಮಾಡೋಣ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಲೋಕಸಭಾ ಚುನಾವಣೆಯಲ್ಲಿ congress ಪಕ್ಷ ಅಂದುಕೊಂಡದ್ದಕ್ಕಿಂತ ಕ್ಷೇತ್ರಗಳನ್ನ ಗೆದ್ದಿಲ್ಲ. ಅಂದ್ರೆ karnataka ದಲ್ಲಿ ಅಂದುಕೊಂಡಷ್ಟು ಕ್ಷೇತ್ರ ಗೆದ್ದಿಲ್ಲ ಅಂತಾನೆ ಹೇಳ್ಬೋದು. ಸೊ ಇದರಿಂದ ಗೃಹಲಕ್ಷ್ಮಿ ಹಾಗೂ ಉಚಿತ ಬಸ್ ಪ್ರಯಾಣ ಸೇರಿ congress ನ 5 ಗ್ಯಾರಂಟಿ ಯೋಜನೆಗಳು ಏನಿದೆ ಈ ಬಗ್ಗೆ ಮರು ಪರಿಶೀಲನೆ ಮಾಡಬೇಕು. ಈ ಗ್ಯಾರಂಟಿ ಸ್ಕೀಮ್ಗಳನ್ನ ಅಂದ್ರೆ ಗ್ಯಾರಂಟಿ ಯೋಜನೆಗಳನ್ನ ಗೃಹಲಕ್ಷ್ಮಿ ಸೇರಿ 5 ಗ್ಯಾರಂಟಿ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳಿ congress ಪಕ್ಷದ ಶಾಸಕರೇ ಸಿಎಂ ಆದಂತ siddaramaiah ಅವರಿಗೆ ಒತ್ತಡವನ್ನ ಕೊಡ್ತಾ ಇದ್ದಾರಂತೆ. ಹಾಗಾದ್ರೆ congress ಪಕ್ಷದ ನಾಯಕರೇ ಅಂದ್ರೆ congress ಪಕ್ಷದ ಶಾಸಕರೇ ಸಿಎಂ ಆದಂತ siddaramaiah ಅವ್ರಿಗೆ ಸೊ ಈ ರೀತಿಯಾಗಿ ಗ್ಯಾರಂಟಿಗಳನ್ನ ಕ್ಯಾನ್ಸಲ್ ಮಾಡಿ ಅಂತ ಹೇಳೋದಕ್ಕೆ ಏನ್ ಕಾರಣ? ಸೊ ಅದಕ್ಕೂ ಕೂಡ ಒಂದು ಕಾರಣ ಇರುವಂತದ್ದು ಸ್ನೇಹಿತರೆ. karnataka ದಲ್ಲಿ congress ಪಕ್ಷ ಲೋಕಸಭಾ ಚುನಾವಣೆಯ ಫಲಿತಾಂಶದಲ್ಲಿ ಸೊ ಹೇಗೆಲ್ಲ ಒಂದು ಲೆಕ್ಕಾಚಾರ ಮಾಡಿತ್ತು ಅಂತ ನೋಡೋದಾದ್ರೆ, ಸೊ ಕಮ್ಮಿ ಅಂದ್ರೂ ನಮ್ಗೆ 14 ಕ್ಷೇತ್ರಗಳಲ್ಲಿ ಒಂದು ಗೆಲುವನ್ನು ನಿರೀಕ್ಷಿಸಿದ್ರಂತೆ ಅವರು. ಮತ್ತೆ congress ಪಕ್ಷ ಏನು 5 ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದ್ದಾರಲ್ಲ, ಗೃಹಲಕ್ಷ್ಮಿ ಸೇರಿದಂತೆ 5 ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದ್ದಾರಲ್ಲ, ಸೊ ಅದನ್ನ ಜನ ಮೆಚ್ಕೊಂಡಿದ್ರೆ karnataka ದಲ್ಲಿ 20ಕ್ಕಿಂತ ಹೆಚ್ಚಿನ ಕ್ಷೇತ್ರಗಳನ್ನ ಗೆಲ್ಬೋದಿತ್ತು ಅಂತ congress ಒಂದು ಲೆಕ್ಕಾಚಾರ ಮಾಡಿತ್ತು. ಆದ್ರೆ ನಡೆದಿದ್ದೇ ಬೇರೆ. karnataka ದಲ್ಲಿ congress ಪಕ್ಷ ಕೇವಲ 9 ಕ್ಷೇತ್ರಗಳನ್ನ ಗೆದ್ದಿರುವಂತದ್ದು. ಸೊ ಇದು congress ಪಕ್ಷದ ಶಾಸಕರಿಗೆ ಒಂದ್ ರೀತಿ ಅಸಮಾಧಾನ ಅಂತಾನೆ ಹೇಳ್ಬೋದು, ಒಂದು ರೀತಿ ಆಶ್ಚರ್ಯ ಆಗಿದೆ ಅಂತಾನೂ ಕೂಡ ಹೇಳ್ಬೋದು. ಇಲ್ಲಿ ಸ್ವತಃ congress ಪಕ್ಷದ ಶಾಸಕರೇ ಸೊ ಏನಕ್ಕೆ ಗ್ಯಾರಂಟಿಗಳನ್ನ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಸೊ ಇವರು ಹೇಳ್ತಿರುವಂತದ್ದು ಮಹಿಳೆಯರಿಗೆ ಅಂತಾನೆ ಮಾಡಿರುವಂತಹ ಯೋಜನೆಗಳಾದಂತಹ ಗೃಹಲಕ್ಷ್ಮಿ ಯೋಜನೆ ಮತ್ತೆ ಶಕ್ತಿ ಯೋಜನೆ, ಅಂದ್ರೆ ಉಚಿತ ಬಸ್ ಪ್ರಯಾಣ. ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ತಿಂಗಳಿಗೆ ಮಹಿಳೆಯರಿಗೆ 2000 ರೂಪಾಯಿನ ನಾವು ನೇರವಾಗಿ ಕೊಡ್ತಾ ಇದೀವಿ. ಶಕ್ತಿ ಯೋಜನೆ ಅಡಿಯಲ್ಲಿ ರಾಜ್ಯಾದ್ಯಂತ ಉಚಿತ ಬಸ್ ಪ್ರಯಾಣ ಸೌಲಭ್ಯವನ್ನು ಮಹಿಳೆಯರಿಗೆ ಕೊಟ್ಟಿದ್ದೀವಿ. ಸೊ ಇದರಿಂದ karnataka ದ ರಾಜ್ಯದ ಮಹಿಳೆಯರು congress ಪರವಾಗಿ ಇರ್ತಾರೆ, congress ಪಕ್ಷವನ್ನ ಗೆಲ್ಲಿಸ್ತಾರೆ ಅಂತ ನಾವು ಅನ್ಕೊಂಡಿದ್ವಿ. ಒಂದ್ ವೇಳೆ ಪುರುಷರು congress ಪಕ್ಷಕ್ಕೆ ಬೆಂಬಲವನ್ನ ಕೊಡದೇ ಇದ್ರು, ಅಂದ್ರೆ ಪುರುಷರು ಸಪೋರ್ಟ್ ಮಾಡದೇ ಇದ್ರು congress ಪಕ್ಷಕ್ಕೆ, ಮಹಿಳೆಯರು ನಮ್ಮ ಪರ ಇರ್ತಾರೆ, ಖಂಡಿತವಾಗ್ಲೂ ನಮ್ಗೆ ವೋಟ್ ಕೊಡ್ತಾರೆ, ಅಂದ್ರೆ ಮತವನ್ನ ಹಾಕ್ತಾರೆ ಅಂತ ನಾವು ಬಲವಾಗಿ ನಂಬಿದ್ವಿ. ಆದ್ರೆ ಲೋಕಸಭಾ ಚುನಾವಣೆಯ ಫಲಿತಾಂಶವು ಇದನ್ನು ಸುಳ್ಳು ಮಾಡಿತು. ಮಹಿಳೆಯರು ಕೂಡ congress ಪಕ್ಷಕ್ಕೆ ಬೆಂಬಲವನ್ನ ನೀಡಿಲ್ಲ. ಸೊ ಹಾಗಾಗಿ congress ಪಕ್ಷದ 5 ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸಬೇಕು ಮತ್ತೆ ಮರು ಪರಿಶೀಲನೆ ಮಾಡಿ ಅದನ್ನ ನಿಲ್ಲಿಸಬೇಕು ಅಂತ ಇಲ್ಲಿ ಸೊ congress ಪಕ್ಷದ ಶಾಸಕರು siddaramaiah ಅವರಿಗೆ ಹೇಳ್ತಾ ಇರುವಂತದ್ದು. ಅಷ್ಟೇ ಅಲ್ಲದೇನೆ ಬೆಂಗಳೂರು ದಕ್ಷಿಣ, ಬೆಳಗಾವಿ, ಬೆಂಗಳೂರು ಗ್ರಾಮಾಂತರ, ಮಂಡ್ಯ, ಉತ್ತರ kannada, ದಕ್ಷಿಣ kannada, ತುಮಕೂರು, ಮೈಸೂರು, ಚಿಕ್ಕಬಳ್ಳಾಪುರ ಈ ಕ್ಷೇತ್ರಗಳಲ್ಲಿ ಲಕ್ಷಕ್ಕಿಂತ ಹೆಚ್ಚಿನ ಅಂತರದಲ್ಲಿ, ಅಂದ್ರೆ ಹೆಚ್ಚಿನ ಲೀಡ್ ನಲ್ಲಿ congress ಪಕ್ಷ ಸೋತಿರುವಂತದ್ದು congress ನಾಯಕರಿಗೆ ನಂಬೋದಿಕ್ಕೆ ಆಗ್ತಿಲ್ವಂತೆ. ಯಾರೇ ಗೆದ್ರು ಕೂಡ ಒಂದು 10,000ದಿಂದ 20,000 ಅಂತರದಲ್ಲಿ, ಅಂದ್ರೆ ಲೀಡ್ ನಲ್ಲಿ ಸೋಲ್ಬಹುದು ಅಂತ ನಿರೀಕ್ಷೆ ಮಾಡಿದ್ರಂತೆ. ಆದ್ರೆ ಕೆಲವು ಕ್ಷೇತ್ರಗಳಲ್ಲಿ ಲಕ್ಷಕ್ಕಿಂತ, ಅಂದ್ರೆ 1 ಲಕ್ಷಕ್ಕಿಂತ ಹೆಚ್ಚಿನ ಅಂತರದಲ್ಲಿ ಸೋತಿರುವುದು congress ನಾಯಕರಿಗೆ ಆಶ್ಚರ್ಯ ಉಂಟು ಮಾಡಿದೆ ಅಂತಾನೆ ಹೇಳ್ಬೋದು. ಇಲ್ಲಿ congress ಪಕ್ಷದ ಶಾಸಕರು ಹೇಳ್ತಿರುವಂತದ್ದು, congress ಪಕ್ಷ ಗೃಹಲಕ್ಷ್ಮಿ ಮತ್ತೆ ಉಚಿತ ಬಸ್ ಪ್ರಯಾಣ ಸೇರಿ ಇಡೀ ರಾಜ್ಯಕ್ಕೆ ತಲುಪುವಂತಹ ಯೋಜನೆಗಳನ್ನ ಜನರಿಗೆ ಕೊಟ್ಟರೂ ಸಹ ಕೇವಲ ಹೈದರಾಬಾದ್ karnataka ಮಾತ್ರ ಕೈ ಹಿಡಿದಿದೆ. ಅಷ್ಟೇ ಅಲ್ಲದೆ ಶಾಸಕರ ಅನುದಾನಕ್ಕೂ ಕೂಡ ಕತ್ತರಿ ಹಾಕಿದೆ ಸರ್ಕಾರ. ಅಭಿವೃದ್ಧಿ ಯೋಜನೆಗಳನ್ನ ಕಡಿಮೆ ಮಾಡಿಕೊಂಡು ಸರ್ಕಾರ ಈ ಒಂದು 5 ಗ್ಯಾರಂಟಿ ಯೋಜನೆಗಳಿಗೆ ಹೆಚ್ಚು ಹಣವನ್ನ ಖರ್ಚು ಮಾಡ್ತಿದೆ. ಅಧಿಕಾರಕ್ಕೆ ಬಂದ ಒಂದು ವರ್ಷದಲ್ಲಿ ಎಲ್ಲಿಯೂ ಜಾರಿಗೆ ಮಾಡದಂತಹ ಯೋಜನೆಗಳನ್ನ congress ಪಕ್ಷ ಜನರಿಗೆ ನೀಡಿದೆ. ಇಷ್ಟೆಲ್ಲ ಮಾಡಿದ್ರು ಕೂಡ ಚುನಾವಣೆಯಲ್ಲಿ ಅಂದುಕೊಂಡಿದ್ದಕ್ಕಿಂತ ಹೆಚ್ಚಿನ ಕ್ಷೇತ್ರಗಳಲ್ಲಿ ಗೆದ್ದಿಲ್ಲ. ಸೊ ಗ್ಯಾರಂಟಿ ಯೋಜನೆಗಳು ಜನರಿಗೆ ಇಷ್ಟವಾಗಿಲ್ಲ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಈ ಗ್ಯಾರಂಟಿ ಯೋಜನೆಗಳನ್ನ ಮರು ಪರಿಶೀಲನೆ ಮಾಡಿ ಕ್ಯಾನ್ಸಲ್ ಮಾಡಬೇಕು ಅಂತ ಸ್ವತಃ congress ಪಕ್ಷದ ಶಾಸಕರೇ, congress ಪಕ್ಷದ ನಾಯಕರೇ ಸೊ ಸಿಎಂ ಆದಂತ siddaramaiah ಅವರಿಗೆ ಒತ್ತಾಯವನ್ನ ಮಾಡ್ತಾ ಇದ್ದಾರಂತೆ. ಸೊ ಅಷ್ಟೇ ಅಲ್ಲದೇನೆ ಇದೇ ತಿಂಗಳ ಅಂದ್ರೆ ಜೂನ್ ತಿಂಗಳ 2ನೇ ಅಥವಾ 3ನೇ ವಾರದಲ್ಲಿ ಮೀಟಿಂಗ್ ಅನ್ನು ಕೂಡ ಆಯೋಜನೆ ಮಾಡಬೇಕು ಅಂತ congress ಪಕ್ಷದ ಶಾಸಕರು ಮನವಿಯನ್ನ ಮಾಡಿದ್ದಾರಂತೆ. ಮುಂದಿನ ದಿನಗಳಲ್ಲಿ ಈ ಒಂದು ಮೀಟಿಂಗ್ ಅನ್ನ ಮಾಡಿದ ಮೇಲೆ, ಅಂತಂದ್ರೆ ಈ ಒಂದು ಸಭೆಯನ್ನ ಮಾಡಿದ ಮೇಲೆ, ಸಭೆಯನ್ನ ಆಯೋಜನೆ ಮಾಡಿ ಆ ಒಂದು ಸಭೆಯಲ್ಲಿ ಏನು ತೀರ್ಮಾನವನ್ನ ತಗೊಳ್ತಾರೆ ಅನ್ನುವಂಥದ್ದನ್ನ ಕಾದು ನೋಡ್ಬೇಕು. ಆದ್ರೆ ಸದ್ಯಕ್ಕೆ ಈ ಒಂದು ಗ್ಯಾರಂಟಿ ಯೋಜನೆಗಳ ಸ್ಥಗಿತ ಮಾಡ್ಬೇಕು ಅಂತ ಏನು ಅಂದ್ರೆ ಕ್ಯಾನ್ಸಲ್ ನ ಮಾಡ್ಬೇಕು ಅಂತ ಏನು congress ಪಕ್ಷದ ಶಾಸಕರು ಹೇಳ್ತಾ ಇದಾರಲ್ಲ, ಇದಕ್ಕೆ ಸಿಎಂ ಆದಂತ siddaramaiah ಅವರು ಒಂದು ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ ಸಿಕ್ಕಿರುವಂತದ್ದು. ಹಾಗಾದ್ರೆ ಸಿಎಂ ಆದಂತ siddaramaiah ಅವರು ಇದರ ಬಗ್ಗೆ ಏನು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, ಸೊ ಇದರ ಬಗ್ಗೆ ಸಿಎಂ ಆದಂತ siddaramaiah ಅವ್ರ ಜೊತೆ ಸೊ congress ಪಕ್ಷದ ನಾಯಕರು ಅಂದ್ರೆ congress ಪಕ್ಷದ ಶಾಸಕರು ಒಂದು ಚರ್ಚೆಯನ್ನು ಕೂಡ ಮಾಡಿದಾರಂತೆ. ಅಂದ್ರೆ ಸಿಎಂ siddaramaiah ಅವರನ್ನ ಭೇಟಿ ಮಾಡಿ ಚರ್ಚೆಯನ್ನು ಕೂಡ ಮಾಡಿದಾರಂತೆ. ಏನ್ ಚರ್ಚೆ ಮಾಡಿದ್ದಾರೆ ಅಂತ ನೋಡೋದಾದ್ರೆ, ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಹಣ ಆಗಿರ್ಬೋದು, ಉಚಿತ ಪ್ರಯಾಣ ಸೇರಿ 5 ಗ್ಯಾರಂಟಿ ಯೋಜನೆಗಳು ಜನರಿಗೆ ಇಷ್ಟವಿಲ್ಲದಂತೆ ಕಾಣುತ್ತೆ. ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮರುಪರಿಶೀಲನೆ ಮಾಡ್ಬೇಕು ಮತ್ತೆ ಅದನ್ನ ಕ್ಯಾನ್ಸಲ್ ಮಾಡ್ಬೇಕು ಅಂತ congress ಪಕ್ಷದ ಕೆಲವು ನಾಯಕರು ಸಿಎಂ ಆದಂತ siddaramaiah ಅವರ ಜೊತೆ ಚರ್ಚೆಯನ್ನು ಕೂಡ ಮಾಡಿದ್ರಂತೆ. ಆದ್ರೆ ಸಿಎಂ ಆದಂತ siddaramaiah ಅವರು ಏನೋ ಒಂದು ತೀರ್ಮಾನವನ್ನ ತಗೊಂಡಿದ್ದಾರೆ, ಏನೋ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಈ ಒಂದು ಶಾಸಕರಿಗೆ ಅಂತ ನೋಡೋದಾದ್ರೆ, ಗ್ಯಾರಂಟಿ ಯೋಜನೆಗಳನ್ನ ನಿಲ್ಸೋದಕ್ಕೆ ಸಿಎಂ ಆದಂತ siddaramaiah ಅವರು ಒಪ್ಪಿಲ್ವಂತೆ. ಸದ್ಯಕ್ಕೆ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಸೋದಕ್ಕೆ ಆಗೋದಿಲ್ಲ, ಯಾವುದೇ ಕಾರಣಕ್ಕೂ ಜನರಿಗೆ ಕೊಟ್ಟಿರುವಂತಹ 5 ಗ್ಯಾರಂಟಿಗಳನ್ನು ಕೂಡ ನಿಲ್ಲಿಸಲ್ಲ, ಅದು ಸಾಧ್ಯನೂ ಕೂಡ ಇಲ್ಲ ಅಂತ congress ಪಕ್ಷದ ನಾಯಕರಿಗೆ ಅಂದ್ರೆ ಶಾಸಕರಿಗೆ ಅಂದ್ರೆ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸಬೇಕು, ಸ್ಟಾಪ್ ಮಾಡಬೇಕು ಅಂತ congress ನ ಕೆಲವು ಶಾಸಕರು ಏನು ಒತ್ತಾಯ ಮಾಡ್ತಾ ಇದ್ರಲ್ಲ, ಅವರಿಗೆ ಸಿಎಂ ಆದಂತ siddaramaiah ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರಂತೆ, ನಿಲ್ಲಿಸಲ್ಲ ಅಂತ ಇಲ್ಲಿ ಮೂಲಗಳ ಪ್ರಕಾರ ಮಾಹಿತಿ ಸಿಕ್ಕಿರುವಂತದ್ದು. ಇದು ಒಂದ್ ರೀತಿ ಗೃಹಲಕ್ಷ್ಮಿ ಯೋಜನೆ ಸೇರಿ 5 ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳಿಗೆ ಒಂದು ರೀತಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಆದ್ರೆ ಇದು ಸದ್ಯಕ್ಕೆ ಕ್ಯಾನ್ಸಲ್ ಆಗೋದಿಲ್ಲ, ಅಂದ್ರೆ ರದ್ದು ಆಗೋದಿಲ್ಲ ಅಂತ ಸಿಎಂ ಆದಂತ siddaramaiah ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಆದ್ರೂ ಮುಂದಿನ ದಿನಗಳಲ್ಲಿ ಏನ್ ಬೇಕಾದ್ರೂ ಬದಲಾವಣೆ ಆಗಬಹುದು. ಇದರ ಬಗ್ಗೆ ಏನೇ ಅಪ್ಡೇಟ್ ಬಂದ್ರು, ಏನೇ ಒಂದು ಹೊಸ ಮಾಹಿತಿ ಸಿಕ್ಕಿದ್ರು ಕೂಡ ನಿಮ್ಗೆ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much. Thank you for watching.